ಡ್ಯಾಡ್ ಡ್ಯಾಡ್ ತಗೊಳ್ಳಿ.
ಏಯ್, ಏನಾಯ್ತು ನಿನ್ಗೆ? ಬೆಳಗ್ಗೆ ಬೆಳಗ್ಗೆ ದೇವ ಮಾಡ್ಕೊಂತ ಯಾಕೆ ಕಾರ್ಡ್ ಬಿಸಾಕ್ತಾ ಇದೀಯಾ?
ಆ ಈ ವೇಸ್ಟ್ ಕಾರ್ಡ್ಸ್ ಇಟ್ಕೊಂಡು ಏನ್ ಮಾಡ್ಲಿ ನಾನು? ನನಗೆ ಕ್ಯಾಶ್ ಬೇಕು, ಕ್ಯಾಶ್ ಕೊಡಿ.
ಏನು ಕ್ಯಾಶಾ? ಕ್ಯಾಶು ಕ್ಯಾಶು ಮೇಲೆ ಕ್ಯಾಶು, ಕೆಳಗೆ ಕ್ಯಾಶು, ಅಲ್ಲಿ ಕ್ಯಾಶು, ಇಲ್ಲಿ ಕ್ಯಾಶು, ಇಲ್ಲಿ cash, cash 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 cash. ನನ್ನ ಮಗನೇ, ಆ ಕ್ಯಾಶ್ ಇಟ್ಕೊಂಡಿದ್ದಕ್ಕೆ ಈ ಹಣೆ ಬರ ಬಂದಿದ್ದು.
ಚಿಕ್ಕಿ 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 ಚಿಕ್ಕಿ, ಒಂದು ನಿಮಿಷ ಒಂದು ನಿಮಿಷ. ಅದೇ ನಾನು ನಿಮ್ಗೊಂದು ಪರ್ಫ್ಯೂಮ್ ತಂದು ಕೊಟ್ಟಿದ್ನಲ್ಲ ಫಾರಿನಿಂದ, ಹೇಗಿತ್ತು? ಚೆನ್ನಾಗಿತ್ತಾ? ಚಿಕ್ಕಿ, ಅದು ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ, ಮತ್ತೆ ನಿಮ್ಗೊಂದು ದೊಡ್ಡ ಗಿಫ್ಟ್ ತಂದು ಕೊಡ್ತೀನಿ. ಅದಕ್ಕೆ ಒಂದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರನ? ಇಪ್ಪತ್ತು ರೂಪಾಯಿನೂ ಇಲ್ಲ ಅವಳ ಹತ್ರ.
Chikki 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 please, Chikki Chikki please please please.
ನನಗೂ ಕೇಳಿ ಕೇಳಿ ಸಾಕಾಯ್ತು. ನನಗೆ ಒಂದ್ ಪೈಸಾ ಕೊಟ್ಟಿಲ್ಲ, ಇನ್ ನಿನಗ್ ಕೊಡ್ತಾರಾ?
ಹ್ಮ್ ಹ್ಮ್ ಮನ್ವಿ ಮನ್ವಿ, ನಾವು ಅಮೌಂಟ್ ಇಲ್ಲ ಅಂತ ಇಷ್ಟೊಂದು ಟೆನ್ಷನ್ ಆಗಿದ್ದೀವಿ, ನೀನು ನೋಡಿದ್ರೆ ಇಷ್ಟು ಕಾಮ್ ಆಗಿದೆಯಾ? ಅಮೌಂಟ್ ಇದೆಯಾ ನಿನ್ನ ಹತ್ರ? ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡು, ಮುಂದಿನ ವಾರ ಇಪ್ಪತ್ತೈದು ರೂಪಾಯಿ ಸೇರಿಸ್ಕೊಡ್ತೀನಿ. ಪ್ಲೀಸ್ ಕಣ, ಪ್ಲೀಸ್.
ದುಡ್ಡು ಯಾಕೆ ನಾನು ಇಟ್ಕೊಳ್ಳಿ? ನಿಮ್ಮ ಥರ ಖರ್ಚು ಮಾಡೋ ಬುದ್ಧಿ ನನಗಿಲ್ಲ.
ಮತ್ತೆ ಯಾರು ಕೊಡ್ತಾರೆ ದುಡ್ಡು? ಯಾರ ಹತ್ರ ದುಡ್ಡಿಲ್ವಾ? ನಾವು ಅಷ್ಟೊಂದು ಬಡವರು ಆಗೋದ್ವೇನೆ?
ವಿಕ್ಕಿ, ಈ ಮನೇಲಿ ದುಡ್ಡಿರೋರು ಒಬ್ರಿದ್ದಾರೆ.
ಯಾರು?
ಅಲ್ಲಿ ಬರ್ತಾ ಇದ್ದಾರೆ ನೋಡು, ಫೈನಾನ್ಸ್ ಮಿನಿಸ್ಟರ್. ಅವ್ರನ್ನ ಕೇಳು, ದುಡ್ಡು ಕೊಡ್ತಾರೆ.
ಏನು ಶ್ರಾವಣಿ ಅವರ? ಸೀರಿಯಸ್ಲಿ?
ಹ್ಞೂ ಕಣೋ, ಹೋಗು.
ನಿಜ? ಶ್ರಾವಣಿ ಶ್ರಾವಣಿ ಅವರೇ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಿಮಿಷ. ಚಿಕ್ಕಿ, ಈ ಕಡೆ ಬನ್ನಿ ನೀವು ಇಲ್ಲಿ. ಬನ್ನಿ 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 ಬನ್ನಿ. Good morning.
ಆ ಡಬಲ್ ಆಕ್ಟಿಂಗ್ ಕ್ವೀನ್ ಸಂಯುಕ್ತ ಅದು ಇನ್ ಟೈಮ್ ಕೆಡ್ತು. ಈಗ ಶ್ರಾವಣಿ ಅಕ್ಕ ಫುಲ್ಲು ರೊಚ್ಚಿಗೆದ್ದಿದ್ದಾರೆ. ಆ ಸಂಯುಕ್ತ ದಿನದಿಂದ ದಿನ ಸೋಲೋದನ್ನ ನಾವು ನೋಡ್ಬೇಕಿತ್ತು. ಅದೇ ಮನೇಲಿದ್ದು ನಾವು ಅವಳಿಗಿನ್ನ ಉರಿಸ್ಬೇಕಿತ್ತು.
ಇರ್ಲಿ ಬಿಡಿ ಅಕ್ಕ, ನಮಗೆ ಆಗಾಗ ನ್ಯೂಸ್ ಬರ್ತಿರುತ್ತಲ್ಲ, ಅದನ್ನ ಕೇಳಿ ಎಂಜಾಯ್ ಮಾಡೋಣ.
ಏನ್ರಮ್ಮ ಇಷ್ಟೊಂದು ಖುಷಿ ಖುಷಿಯಾಗಿದ್ದೀರಿ?
ಇವತ್ತು ಶ್ರಾವಣಿ ಅದಕ್ಕೆ ಏನ್ ಮಾಡಿದ್ರು ಅಂತ ನೀವು ಕೇಳಿದ್ರೆ ನೀವು ಫುಲ್ ಖುಷಿ ಆಗ್ಬಿಡ್ತೀರಾ ಮಾವ.
ಬರೀ ಖುಷಿ ಅಲ್ಲ, ಹೆಮ್ಮೆ ಆಗುತ್ತೆ.
ನೀವೇನು ಬೇಕಾದರೂ ಮಾಡ್ಕೊಂಡೋಗಿ. ಇನ್ನು ಹುಡುಕು ಬುದ್ಧಿ. ಈಗ ನಾನು ಏನು ಹೇಳಿದ್ರು ನಿಮಗೆ ಗೊತ್ತಾಗಲ್ಲ. ಏನಾದರೂ ದೊಡ್ಡ ಸಮಸ್ಯೆ ಆಗುತ್ತಲ್ಲ, ಆಗ ಗೊತ್ತಾಗತ್ತೆ ನಾನು ಯಾಕೆ ಹೇಳ್ತಿದ್ದೀನಿ ಅಂತ.
ಇನ್ಮೇಲೆ ಸಮಸ್ಯೆ ಅನ್ನೋ ಮಾತೇ ಇಲ್ಲ ಮಾವ. ಶ್ರಾವಣಿ ಅಕ್ಕಂಗೆ ಸಖತ್ ಗುಣಿಗೆ ಇದೆ ಅಂತ ಇನ್ನೊಂದ್ಸರಿ ಪ್ರೂವ್ ಆಗೋಯ್ತು. ಎಷ್ಟೇ ಆದ್ರೂ ನಿಮ್ಮ ಮಗಳಲ್ವಾ?
ಕೇಳ್ಬೇಕು ಅಂತ ಆಸೆ ಆಗ್ತಿದೆ, ಆದ್ರೆ ಕೇಳಕ್ ಭಯ ಅಲ್ವಾ ನಿಮ್ಗೆ? ಭಯ ಪಡೋ ಅಂತ ವಿಷಯ ಅಲ್ಲ ಅದು, ಖುಷಿ ಪಡೋ ವಿಚಾರ. ನಿಮ್ ಮಗಳು ಎಷ್ಟು ಧೈರ್ಯಗಿತ್ತಿ ಅಂತ ನಿಮ್ಗೂ ಗೊತ್ತಾಗ್ಲಿ, ಕೇಳಿ.
ಏನು ಏನು ಮಾಡಿದಾಳೆ ಶ್ರಾವಣಿ?
ಅಕ್ಕ ಹೇಳ್ಬಿಡಿ.
ಹ, ಆದ್ಯಾ ನೀನೇ ಹೇಳು.
ಏ ಯಾರಾದರೂ ಒಬ್ರು ಹೇಳಿ, ಸುಮ್ಮನೆ ಕೋಪ ತರಿಸ್ಬೇಡಿ ನನಗೆ.
ಕೋಪ ಮಾಡ್ಕೋಬಿಡಿ. ಅದಕ್ಕೆ ಮನೆ ಮೇಲೆ I T raid ಮಾಡಿಸಿದ್ದಾರೆ. ಇದೇನಿದು, ತನ್ನ ಮನೆ ಮೇಲೆ ತಾನೇ I T raid ಮಾಡಿಸಿದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅಲ್ಲೇ ಇರೋದು ಟ್ವಿಸ್ಟ್.
ಇದೆಲ್ಲ ಮಾಡಿರೋದು ಆ ಸಂಯುಕ್ತನ ಇಲ್ಲೀಗಲ್ ಆಕ್ಟಿವಿಟೀಸ್ನ ಹೊರಗಡೆ ಎಳೆಯೋದಕ್ಕೆ.
Avanu Mathe Shravani.